ನಮಸ್ಕಾರ ಕರುನಾಡು, ನಾನು ನಿಮ್ಮ anuragh. ಇವತ್ತಿನ ನಮ್ಮ ಶಿಕಾರಿ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಇದುವರೆಗೂ ನನ್ನ ಚಾನಲ್ನ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ ಅಂದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವತ್ತು ನಾವು ಬಂದಿರೋದು ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ. ಹೌದ್ರಿ, ಬೆಂಗಳೂರು ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿರುವ ಎಸ್ ಎಸ್ ಘಾಟಿ ಎಂಬಲ್ಲಿರುವ ಈ ಒಂದು ದೇವಸ್ಥಾನ ಪುರಾತನವಾದದ್ದು ಎಂದು ಸಹ ತಿಳಿದು ಬರುತ್ತೆ. ಸುಮಾರು ಆರುನೂರು ವರ್ಷಗಳ ಇತಿಹಾಸವಿರುವ ಈ ಒಂದು ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಪುರಾಣಗಳ ಪ್ರಕಾರ ನೋಡುವುದಾದರೆ ಈ ಒಂದು ದೇವಾಲಯಕ್ಕೆ ಆರುನೂರು ವರ್ಷಗಳ ಇತಿಹಾಸವಿದೆ ಎಂದು ತಿಳಿದು ಬರುತ್ತೆ. ಈ ದೇವಾಲಯವನ್ನು ಸಂಡೂರು ರಾಜವಂಶದ ಘೋರ್ಪಡೆ ನಿರ್ಮಿಸಿದ ರಾಜನ ಕನಸಿನಲ್ಲಿ ಭಗವಂತ ಕಾಣಿಸಿಕೊಂಡನು ಅನ್ನೋದು ಇಲ್ಲಿನ ಪ್ರತೀತಿಯಾಗಿದೆ. ಈ ಒಂದು ದೇವಾಲಯದ ವಿಶೇಷತೆ ಏನು ಅಂದರೆ ಇಲ್ಲಿ ನರಸಿಂಹಸ್ವಾಮಿ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯ ವಿಗ್ರಹ ಇದೆ. ಈ ಒಂದು ದೇವಾಲಯದಲ್ಲಿ ನರಸಿಂಹಸ್ವಾಮಿ ಪಶ್ಚಿಮಕ್ಕೆ ಮುಖ ಮಾಡಿದರೆ ಸುಬ್ರಹ್ಮಣ್ಯ ಸ್ವಾಮಿಯು ಪೂರ್ವಕ್ಕೆ ಮುಖ ಮಾಡಿ ವಿಗ್ರಹ ದರ್ಶನ ಕೊಡುತ್ತದೆ. ಪ್ರತಿ ವರ್ಷವೂ ಡಿಸೆಂಬರ್ನಲ್ಲಿ ಇಲ್ಲಿ ದೊಡ್ಡದಾದ ಜಾತ್ರೆಯ ಮಹೋತ್ಸವವನ್ನು ನಡೆಯುತ್ತದೆ. ಈ ಒಂದು ದೇವಸ್ಥಾನದಲ್ಲಿ ಹೋಳಿ ಹಬ್ಬ, ನರಸಿಂಹಸ್ವಾಮಿ ಹಬ್ಬಗಳನ್ನು ತುಂಬ ಅದ್ಧೂರಿಯಾಗಿ ಮಾಡ್ತಾರೆ. ನಾವು ಒಳಗಡೆ ಈ ಒಂದು ಭಾಗದಿಂದ ಒಳಗಡೆ ಹೋಗಿ ದೇವಸ್ಥಾನವನ್ನು ಒಂದು ರೌಂಡ್ ಹಾಕಿ ನಂತರ ಎಡಭಾಗದಿಂದ ದೇವ ದೇವಸ್ಥಾನ ಒಳಗಡೆ ಹೋಗಿ ದೇವರ ದರ್ಶನ ಮಾಡ್ತೀವಿ. ದೇವಸ್ಥಾನದ ದರ್ಶನ ಮಾಡಿಕೊಂಡು ನಾವು ದೇವಸ್ಥಾನ ಹಿಂಬದಿ ಇರುವಂತಹ ಈ ನಾಗರ ಕಲ್ಲುಗಳ ಹತ್ರ ಬರ್ತೀವಿ. ಸಾಮಾನ್ಯವಾಗಿ ನಾವು ಘಾಟಿ ಸುಬ್ರಹ್ಮಣ್ಯ ಅಂದರೆ ನಮಗೆ ಮೊದಲು ನೆನಪಾಗೋದು ಇಲ್ಲಿ ಸರ್ಪದೋಷಗಳಾಗಿರ್ಬೋದು, ನಾವು ಅನೇಕ ಆ ಕರ್ಮಗಳು ಯಾವುದಿರುತ್ತೋ ಮತ್ತು ನಮಗೆ ಶಾಪಗಳು ಏನಿದೆಯೋ ಮತ್ತು ನಮ್ಮ ಹರಕೆಗಳು ತೀರಬೇಕಂದ್ರೆ ಈ ಒಂದು ನಾಗರ ಕಲ್ಲ ವಿಗ್ರಹಗಳಿಗೆ ಬಂದು ಪೂಜೆ ಮಾಡ್ಕೊಂಡು ಹೋದರೆ ನಮ್ಮ ಎಲ್ಲ ಸರ್ಪದೋಷ ಆಗಿರ್ಬೋದು ಇವೆಲ್ಲ ಹೋಗುತ್ತೆ ಅನ್ನೋದು ಪ್ರತೀತಿ ಕಾಣಿಸುತ್ತೆ. ತುಂಬ ನಾಗರ ವಿಗ್ರಹಗಳನ್ನು ನಾವು ನೋಡ್ಬೋದು. ಅನೇಕ ಜನರು ತಮ್ಮ ಹರಕೆಗಳನ್ನ ತೀರಿಸಿಕೊಂಡು ಇಲ್ಲಿ ನಾಗರ ಪ್ರತಿಷ್ಠೆ ಮಾಡ್ತಾರೆ ಅನ್ನೋದು ಇಲ್ಲಿನ ಪ್ರತೀತಿ. ತುಂಬ ಜನರು ಹರಕೆಯನ್ನು ಹೊತ್ತು ನಂತರ ಅದೆಲ್ಲ ತೀರಿದ್ರೆ ಬಂದು ಈ ಒಂದು ನಾಗರನ್ನು ಪ್ರತಿಷ್ಠಾಪನೆ ಮಾಡ್ತಾರಂತ ತಿಳಿದು ಬರುತ್ತೆ. ನಾವು ಈ ಒಂದು ಭಾಗದಲ್ಲಿ ದೇವರನ್ನು ದರ್ಶನ ಮಾಡಿಕೊಂಡು ನಂತರ ಪಕ್ಕದಲ್ಲಿರುವಂತಹ ಒಂದು ನಾಗರ ಹುತ್ತಕ್ಕೆ ಹಾಲನ್ನು ಎರೆದ್ವಿ. ಸೊ ತುಂಬ ಜನರು ಸಹ ಈ ಬಂದು ಕೆಲವರು ಇಲ್ಲಿ ಮಡಿ ಸ್ನಾನವನ್ನು ಸಹ ಮಾಡ್ತಾರೆ. ಮಡಿ ಸ್ನಾನವನ್ನು ಮಾಡಿ ಈ ಒಂದು ನಾಗರ ಕಲ್ಲುಗಳನ್ನು ಪ್ರದಕ್ಷಿಣೆ ಸಹ ಮಾಡ್ತಾರೆ. ಸಾವಿರಾರು ನಾಗರ ಕಲ್ಲುಗಳನ್ನು ಸಹ ಇಲ್ಲಿ ನಾವು ಕಾಣ್ಬೋದು. ತುಂಬ ಒಂದು ನಾಗರ ಕಲ್ಲುಗಳಿದೆ. ಮತ್ತು ಈ ಒಂದು ಭಾಗದಲ್ಲಿ ಕಲ್ಯಾಣಿಗಳು ಸಹ ಒಂದು ಮೂರ್ನಾಲ್ಕು ಕಲ್ಯಾಣಿಗಳನ್ನು ಸಹ ಕಾಣಬಹುದು. ವಿಗ್ರಹಗಳನ್ನು ಸಹ ನಾವು ನೋಡ್ಬೋದಾಗುತ್ತೆ. ಅನೇಕ ಜನರು ತಮ್ಮ ಹರಕೆಗಳನ್ನು ತೀರಿಸ್ಕೊಳ್ಳೋದಕ್ಕೆ ಈ ನಾಗರ ಕಲ್ಲಿಗೆ ಒಂದು ಹಾಲಾಭಿಷೇಕ ಸಹ ಮಾಡ್ತಾರೆ. ಪ್ರತಿ ವರ್ಷವೂ ಬಂದು ಅವರವರು ಆ ಒಂದು ನಾಗರ ಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿರುವ ಜಾಗದಲ್ಲಿ ಬಂದು ಪೂಜೆಯನ್ನು ಸಹ ಮಾಡಿಕೊಂಡು ಹೋಗ್ತಾರೆ. ನೀವು ನೋಡ್ಬೋದು, ಇಲ್ಲೊಂದು ಮತ್ತೆ ಕಲ್ಯಾಣಿ ಇದೆ, ಒಳಗಡೆ ಒಂದು ಕಲ್ಯಾಣಿ ಇದೆ, ಆ ಕಡೆ ಹೊರಗಡೆ ಒಂದು ಎರಡು ಮೂರು ಕಲ್ಯಾಣಿಗಳಿದೆ, ನಾವು ನೋಡ್ಬೋದು.
ನಂತರ ನಾವು ಇಲ್ಲಿಂದ ಹೋಗಿದ್ದೆ ಅನ್ನದಾನ ಮಂದಿರಕ್ಕೆ. ಹೌದ್ರಿ, ಸಾಮಾನ್ಯವಾಗಿ ಹಿಂದೂ ದೇವಾಲಯಗಳಲ್ಲಿ ಅನ್ನದಾನ ಮಾಡೋದು ಮಹಾದಾನ ಅಂತ ತಿಳಿದು ಬರುತ್ತೆ. ಹಾಗಾಗಿ ಈ ಒಂದು ದೇವಾಲಯದಲ್ಲೂ ಸಹ ಅನ್ನದಾನ ಮಾಡ್ತಾಯಿದ್ರು. ನಾನು ಮತ್ತು ನಮ್ಮ ಸ್ನೇಹಿತರು ಎಲ್ಲ ಹೋಗಿ ಈ ಕ್ಯೂನಲ್ಲಿ ನಿಂತ್ಕೊಂಡು ಅನ್ನದಾನವನ್ನು ಪಡೆದ್ವಿ. ಪ್ರತಿನಿತ್ಯ ಈ ಒಂದು ದೇವಾಲಯಕ್ಕೆ ಸುಮಾರು ಭಾಗಗಳಿಂದ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು ಆ ಕಡೆಯಿಂದ ಭಕ್ತಾದಿಗಳು ಬರ್ತಾರೆ ಅನ್ನೋದು ಸಹ ತಿಳಿದು ಬರುತ್ತೆ. ಈ ದೇವಸ್ಥಾನದ ಸುತ್ತಲೂ ಒಂದು ಹುತ್ತಗಳನ್ನು ಸಹ ನಾವು ನೋಡ್ಬೋದು. ಯಾರೆಲ್ಲ ತಮ್ಮ ಹರಕೆಗಳನ್ನು ಇಟ್ಕೊಂಡಿರ್ತಾರಲ್ಲ ಅವರೆಲ್ಲ ಬಂದು ಈ ಒಂದು ದೇವರಿಗೆ ಹರಕೆಗಳನ್ನು ತೀರಿಸ್ತಾರೆ. ಒಟ್ಟಾರೆಯಾಗಿ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡಿಕೊಂಡು ದೇವಸ್ಥಾನ ಮುಂದೆ ಬಂದು ಒಂದು ಫೋಟೋ ತೆಗೆದುಕೊಂಡು ಅಲ್ಲಿನ ದೇವಸ್ಥಾನ ಪ್ರಸಾದ ಮತ್ತು ಅಲ್ಲಿನ ಕೆಲವೊಂದು ವಿಗ್ರಹ ತೆಗೆದುಕೊಂಡು ನಾವು ಘಾಟಿಗೆ ನಮಸ್ಕಾರ ಹಾಕಿ ಹಿಂತಿರುಗಿದ್ವಿ. ಇನ್ನಷ್ಟು ವಿಡಿಯೋಗೆ
ನಮ್ಮ ವಿಡಿಯೋಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ ಕರ್ನಾಟಕ.